ನಮ್ಮ ನೀಟ್ ಒಂದು ಎಕ್ಸಾಮ್ ಆಯಿತು, ಮೆಡಿಕಲ್ ಕಾಲೇಜಿದು ಒಂದು ನೀಟಲ್ಲಿ ಪ್ರಶ್ನಾ ಪತ್ರಿಕೆ ಲೀಕ್ ಆಯಿತು. ಯಾರು ಕೂಡ ಮಾತಾಡಲಿಲ್ಲ, ಯಾರು ಮಾತಾಡಲಿಲ್ಲ. ನಾವು ಹೋರಾಟನೂ ಕಡಿಮೆ ಇತ್ತು. ಬಿಜೆಪಿಯವರು ಸುಮ್ಮನೆ 1,000 ಕೋಟಿಯ ಹಗರಣ ಇತ್ತು, ಸುಮ್ಮನೆ ಇದ್ರು. ನನಗೆಲ್ಲಾದರೂ ಯೋಗ ಬಂದರೆ ಇವರಿಗೆ ಹೊಟ್ಟೆ ತುಂಬ ಊಟ ಕೊಡಬೇಕಂತ ನನಗೊಂದು ಆಸೆ ಇತ್ತು, ಅದಕ್ಕಾಗಿ ಅನ್ನಭಾಗ್ಯವನ್ನು ಮಾಡಿದೆ. ಬಿಜೆಪಿ ಬಿಟ್ಟು ಎಲ್ಲ ವಲಸೆ ಹೋಗ್ತಾ ಇದ್ದಾರೆ. ಹಾಗಾದ್ರೆ ಮುಖ್ಯಮಂತ್ರಿ ಆದವರು ಯಾರು ಕೂಡ ಹೆಂಡತಿಗೆ ಒಂದು SITE ಕೊಡ್ಲಿಕ್ಕಿಲ್ವಾ? ನನ್ನ ಮೇಲೂ ಕೂಡ ಚುನಾವಣಾ ಸಮಯದಲ್ಲಿ ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡಿದ್ದು. ನನ್ನ ಬ್ಯಾಗಲ್ಲಿ 20,000 ರೂಪಾಯಿ ಸಿಕ್ತ ಅವ್ರಿಗೆ, ಸೀದಾ ಕತ್ತಿಕೊಂಡು ಹೋದ್ರು. ರಾಜ್ಯಪಾಲರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರ ವಿರುದ್ಧ ಕೇಸು ದಾಖಲಿಸಲು ಅನುಮತಿ ಕೊಟ್ಟಿರುವ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ. ಅದರ ವಿರುದ್ಧವಾಗಿ ಇಡೀ ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಅಲ್ಲದೆ ಒಂದಷ್ಟು ಬಡವರು ಕೂಡ ಧ್ವನಿ ಎತ್ತುವಂಥ ಸಮಯ ಬಂದಿದೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಎಲ್ಲ ಇವತ್ತು ಅದರ ವಿರುದ್ಧ ಪ್ರತಿರೋಧವನ್ನು ತೋರಿಸುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಸಿದ್ದರಾಮಯ್ಯನವರ ಬಗ್ಗೆ ಒಂದು ಎರಡು ಮಾತನ್ನು ಹೇಳಬೇಕು ಅಂತ ನನ್ನ ವೈಯಕ್ತಿಕ ನೆಲೆಯಲ್ಲಿ ನಾನು ಇಚ್ಛಿಸ್ತೇನೆ. ಯಾಕೆ ಇದನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ನೋಡಿ, ನಾವೆಲ್ಲ ಕಾರ್ಯಕರ್ತರಿದ್ದಾರೆ. ಬಿಜೆಪಿ ಪಕ್ಷದವರು ಒಂದು ಚಿಕ್ಕ ವಿಚಾರ ಇದ್ರೆ ಅದಕ್ಕೆ ಪ್ರತಿಭಟನೆ ಮಾಡಿ ಮನೆ ಮನೆಗೆ ಹೋಗಿ ತಿಳಿಸುವಂತ ಕೆಲಸವನ್ನು ಮಾಡ್ತಾರೆ. ಇದರಲ್ಲಿ ಯಶಸ್ವಿಯಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದವರು ಕೂಡ, ನಾವು ನೀವೆಲ್ಲ ಕಾರ್ಯಕರ್ತರಿದ್ದೀರಿ, ನಾವು ಕೂಡ ನಮ್ಮ ವಿಚಾರಗಳನ್ನು ಸಿದ್ದರಾಮಯ್ಯನವರ ವಿರುದ್ಧ ಏನು ಕೇಸು ದಾಖಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅವರನ್ನು ಸಿಬಿಐಗೆ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದರ ಸತ್ಯಾಸತ್ಯತೆಯನ್ನು ಪ್ರತಿ ಜನರಿಗೆ ತಿಳಿಸುವಂತ ಪ್ರಯತ್ನ ನಮ್ಮ ಇಲ್ಲಿ ಪ್ರಯತ್ನ. ಇಲ್ಲಿ ನಾವು ಹೋರಾಟ ಮಾಡಿದರೆ ಸಾಕಾಗ್ಲಿಕ್ಕಿಲ್ಲ. ನಮ್ಮ ಕಾರ್ಯಕರ್ತರು ಮನೆ ಮನೆಗೆ, ತಮ್ಮ ವಾರ್ಡಿನಲ್ಲಿ, ತಮ್ಮ ಬೂತಿನಲ್ಲಿ, ತಮ್ಮ ಇಚ್ಛಿಸುವವರಿಗೆ ಎಲ್ರಿಗೂ ಇದನ್ನು ತಿಳಿಸುವ ಅವಶ್ಯಕತೆ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ, ಒಂದು ನೀವು ಗೊತ್ತಿರ್ಬೋದು, ನಮ್ಮ ನೀಟ್ ಒಂದು ಎಕ್ಸಾಮ್ ಆಯಿತು, ಮೆಡಿಕಲ್ ಕಾಲೇಜಿದು ಒಂದು ನೀಟಲ್ಲಿ ಪ್ರಶ್ನಾ ಪತ್ರಿಕೆ ಲೀಕ್ ಆಯಿತು. ಯಾರು ಕೂಡ ಮಾತಾಡಲಿಲ್ಲ, ಯಾರು ಮಾತಾಡಲಿಲ್ಲ. ನಾವು ಹೋರಾಟನೂ ಕಡಿಮೆ ಇತ್ತು. ಬಿಜೆಪಿಯವರು ಸುಮ್ಮನೆ 1,000 ಕೋಟಿಯ ಹಗರಣ ಇತ್ತು, ಸುಮ್ಮನೆ ಇದ್ರು. ಎಲ್ಲಿಯೂ ಆಗಲಿಲ್ಲ, ಒಂದು ಎರಡು ಕಡೆ ಪ್ರತಿಭಟನೆ ಆಗಿದೆ ಸುಮ್ಮನೆ. ಇದೇ ಪ್ರತಿ ಎಲ್ಲಾದ್ರೂ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಅಂತ ಇದ್ರೆ ರಸ್ತೆ ರಸ್ತೆಯಲ್ಲಿ ಕೂರ್ದು ಹೋರಾಟ ಮಾಡ್ತಾ ಇದ್ರು, ಮನೆ ಮನೆಗೆ ಹೇಳುವಂತ ಕೆಲಸವನ್ನು ಮಾಡ್ತಾ ಇದ್ರು. ಇವತ್ತು ಏನಾದರೂ ರಾಜ್ಯದಲ್ಲಿ ಬೇರೆ ಬಿಜೆಪಿ ಏತರ ಸರ್ಕಾರ ಇದ್ದಲ್ಲಿ, ಈಗ ಯಾವುದಾದ್ರೂ ಒಂದು ವಿಚಾರಗಳಿದ್ರೆ ಅಲ್ಲಿ ಹೋರಾಟವನ್ನು ಮಾಡಿ ಎಲ್ಲ ವಿಚಾರಗಳನ್ನು ಹೋರಾಟ ಮಾಡ್ತಾರೆ. ಸಿದ್ದರಾಮಯ್ಯನವರು ಹೇಗಿದ್ದಾರೆ? ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಲಿಷ್ಠ ಆಗ್ತಾ ಇದೆ, 5 ಗ್ಯಾರಂಟಿಗಳನ್ನು ಕೊಟ್ಟಿದೆ, ಯಶಸ್ವಿಯಾಗಿ ಅದನ್ನು ನಿರ್ವಹಣೆ ಮಾಡುವಂತಹ ಕೆಲಸಗಳಾಗಿದೆ.
ನಾನು ಒಂದು ದಿವಸ ಸಿದ್ದರಾಮಯ್ಯನವ್ರ ಹತ್ರ ಕೇಳಿದೆವು ನಾವು, ಈ ಭಾಗ್ಯ ಅನ್ನ ಭಾಗ್ಯ ಎಲ್ಲ ಗ್ಯಾರಂಟಿಗಳಿದೆ ಮುಖ್ಯಮಂತ್ರಿಗಳೇ, ಇದು ಕೊಡಬೇಕು ಅಂತ ನಿಮಗೆ ಯಾಕೆ ಗೊತ್ತಾಯಿತು, ಯಾಕೆ ಇದರ ಹಿಂದಿರುವ ಒಂದು ಆಲೋಚನೆಗಳು ಏನು ಅಂತ ನಾವು ಕೇಳಿದ್ದೀವಿ. ಅವ್ರು ಹೇಳಿದರು, ನಾನು ಹಿಂದೆ ಚಿಕ್ಕವನಿರುವಾಗ ನಮ್ಮ ಮನೆಯಲ್ಲೇ ಭಾರಿ ಕಷ್ಟದಲ್ಲಿ ನಾವು ಓದಿದ್ದು, ಆ ನಂತರ ನಮ್ಮ ಮನೆಗೆ ಒಂದು ಗ್ರಾಮದಲ್ಲಿ ಒಂದು ದೊಡ್ಡ ಮನೆ ಇತ್ತು, ನಮ್ಮ ಮನೆಗೆ ಊರಿನವರೆಲ್ಲ ಬಂದು ವಾರದಲ್ಲಿ ಒಂದು ದಿವಸ ಅವರಿಗೆ ನಾವು ಅನ್ನ ಕೊಡ್ತಾ ಇದ್ದೀವಿ, ಒಂದು ಮುಷ್ಟಿ ಅನ್ನವನ್ನು ಅವ್ರಿಗೆ ಕೊಡ್ತಾ ಇದ್ದೀವಿ, ಅದನ್ನು ತಕೊಂಡು ಹೋಗ್ತಾ ಇದ್ರು. ನಾನು ನೋಡ್ತಾ ಇದ್ದೆ ಬಾಲಕನಾಗಿರುವಾಗ, ನನಗೆಲ್ಲಾದ್ರೂ ಯೋಗ ಬಂದ್ರೆ ಇವರಿಗೆ ಹೊಟ್ಟೆ ತುಂಬ ಊಟ ಕೊಡಬೇಕಂತ ನನಗೊಂದು ಆಸೆ ಇತ್ತು, ಅದಕ್ಕಾಗಿ ಅನ್ನ ಭಾಗ್ಯವನ್ನು ಮಾಡಿದೆ. ಈಗ ಬಿಜೆಪಿ ಅವರಿಗೆ ಏನಾಗಿದೆ, 5 ಗ್ಯಾರಂಟಿಗಳು, ಬಿಜೆಪಿ ಬಿಟ್ಟು ಎಲ್ಲ ವಲಸೆ ಹೋಗ್ತಾ ಇದ್ದಾರೆ, ಬಿಜೆಪಿ ಬಿಟ್ಟು ಎಲ್ಲ ಕಾಂಗ್ರೆಸ್ಸಿನ ಕಡೆ ನಡೆ ಆಗ್ತಾ ಇದೆ. ಇದನ್ನು ಸಹಿಸಿಕೊಳ್ಳಿಕ್ಕೆ ಆಗುದಿಲ್ಲ, ಇದನ್ನು ಇವರಿಗೆ ಸಹಿಸಿಕೊಳ್ಳಿಕ್ಕೆ ಆಗುದಿಲ್ಲ. ಸಿದ್ದರಾಮಯ್ಯನವನ್ನು ಹೀಗೆ ಬಿಟ್ಟರೆ ಇನ್ನು ನಮಗೆ ಉಳಿಗಾಲ ಇಲ್ಲ, ಏನಾದ್ರೂ ಇದೆಯಾ ಅಂತ ಹುಡುಕ್ತಾ ಇದ್ದಾರೆ. ಅದಕ್ಕಾಗಿ ಈ ಮೂಡದ ಕೇಸನ್ನು ಇಟ್ಕೊಂಡು ಬಂದಿದ್ದಾರೆ.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.
ಮೂಡದ ಕೇಸಿನಲ್ಲಿ ಏನಿದೆ, ಇದು ಸ್ವಲ್ಪ ನಾವು ಕಾರ್ಯಕರ್ತರು ಆಲೋಚನೆ ಮಾಡಬೇಕು. ಹಾಗಾದ್ರೆ ಮುಖ್ಯಮಂತ್ರಿ ಆದವರು ಯಾರು ಕೂಡ ಹೆಂಡತಿಗೆ ಒಂದು SITE ಕೊಡ್ಲಿಕ್ಕಿಲ್ವಾ? ಅಲ್ಲ, ಅವ್ರು ಮುಖ್ಯಮಂತ್ರಿ ಆಗಿದ್ರ, ಈಗ ನಾನು ಶಾಸಕನಾಗಿದ್ದೆ, ನನ್ನ ಹೆಂಡತಿಗೆ ನಾನು ಬಂಗಾರ ತೆಗೆದುಕೊಡ್ಲಿಕ್ಕಿಲ್ವಾ? ಅವಳ ಹತ್ರ ಒಂದು SITE ಮನೆ ಕಟ್ಟಲಿಕ್ಕಿಲ್ವ? ನಾನು ಮನೆ ಕಟ್ತಾ ಇದ್ದೀನಿ ಸ್ವಾಮಿ, ಒಂದು ದೊಡ್ಡ ಮನೆ ಕಟ್ತಾ ಇದ್ದೀನಿ. ನೀನು ಮಾಧ್ಯಮದವರು ನಾಳೆ ಶಾಸಕನಾಗ ಮೇಲೆ ಕಟ್ಟಿದ್ರೆ ಅಂತ ಹೇಳಬೇಡಿ, ಅದನ್ನು ಜನಗಳು ಹೇಳ್ತಾರೆ. ನಾನು ಮೊದಲೇ ಹೇಳಿದ್ದೇನೆ, 4 ವರ್ಷ ಆಯ್ತು ಕಟ್ಟಲಿಕ್ಕೆ ಶುರು ಮಾಡಿ. ಈ ಜನ ಹೇಗೆ ಬೇಕಿದ್ರು, ಬಿಜೆಪಿ ಅವರು ಹೇಗೆ ಬೇಕಿದ್ರು ತಿರುಗಿಸ್ತಾರೆ. ನಾಳೆ ಗೃಹ ಪ್ರವೇಶಕ್ಕೆ ಅವರೇ ಬರ್ತಾರೆ, ಅಶೋಕ್ ರೈಗಳು ಕೋಟಿ ಗಟ್ಟಲೆ ದುಡ್ಡು ಮಾಡಿ ಮನೆ ಕಟ್ತಾರೆ ಅಂತ ಹೇಳ್ಬೋದು. ಇವರು ಈ ರೀತಿ ಷಂಡತೆ ಅವರು. ಈಗ ಮೂಡದಲ್ಲಿ ಏನು SITE ಕೊಟ್ಟಿದ್ದಾರೆ, ಅವರ ಅಣ್ಣನಿಗೆ ಸಿಕ್ಕಿರುವಂತಹ ಜಾಗದಲ್ಲಿ ಅವರ ತಂಗಿಗೆ ಕೊಟ್ಟು ತಂಗಿಗೆ SITE ಸಿಕ್ಕಿರುವಂಥದ್ದು 50%. ಇವ್ರದ್ದೇನು ಹಸ್ತಕ್ಷೇಪ ಇದೆ ಇದರಲ್ಲಿ? ಇದರಲ್ಲಿ ಏನಿಲ್ಲ. ಇವ್ರದ್ದು ಒಂದೇ ಒಂದು ಮಾಸ್ಟರ್ ಪ್ಲಾನ್ ಅಂತ ಹೇಳಿದ್ರೆ ಕೇಸು ಮಾಡಲಿಕ್ಕೆ ಅನುಮತಿ, ಅದು ಒಬ್ಬ 420 ಕೊಟ್ಟಿರೋದು, ಒಬ್ಬ 420 ಕೇಸ್ ಕೊಟ್ಟಿರೋದನ್ನು ರಾಜ್ಯಪಾಲರು ಕೊಡಬೇಕಿದ್ರೆ ಪರಿಸ್ಥಿತಿ ಎಲ್ಲಿದೆ ಅಂತ ತಿಳ್ಕೊಳ್ಳಿ, ಎಲ್ಲಿದೆ? ಅಬ್ರಹಾಮನ್ ಒಬ್ಬ 420 ಅನ್ನು ಸೃಷ್ಟಿ ಮಾಡಿ ಅವರಿಂದ ಕೇಸ್ ಕೊಡಿಸಿ ಈ 3-4 ಸೈಟಿನ ಮೇಲೆ ಕೇಸ್ ಹಾಕಿದ್ದಾರೆ. ನಾನು ಹೇಳುತ್ತಿರುವಂಥದ್ದು, ಯಾರು ಕೂಡ SITE ಪಡ್ಕೊಳ್ಬಹುದು, ಇವರು ಸರ್ಕಾರ ಇರುವಾಗಲೇ ಕೊಟ್ಬೋದು. ಕುಮಾರಸ್ವಾಮಿ ಕೂಡ ಪಡ್ಕೊಂಡಿದ್ದಾರೆ, ಅವರು ಕೂಡ ಕೇಸ್ ಮಾಡಿ, ಅವರ ಮೇಲೆ ಕೂಡ ಕೇಸ್ ಮಾಡಿ. ಈ ಗವರ್ನರ್ ಏನು ಮಾತಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಅವರು ಏಜೆಂಟ್, ಈಗ ಇವರೆಲ್ಲ ಹೇಳಿದಾಗೆ ಏಜೆಂಟ್ ತರ ಕೆಲಸ ಮಾಡ್ತಾರೆ. ನಾನು ಹೇಳುದು ಒಂದೇ, constitutional involvement is dangerous position to the nation.
ಯಾವಾಗಲೂ ಕಾನ್ಸ್ಟಿಟ್ಯೂಷನಲ್ ಬಾಡಿ ಮೇಲೆ ಯಾರಾದರೂ ರಾಜಕೀಯ ಪ್ರವೇಶ ಆದರೆ, ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಂತ ಹೇಳಿದರೆ income tax, ED, Supreme Court, ಇದು ಮೂರು ದೇಶದ ಮೇಲೆ ಇರುವಂಥ ಒಂದು ಮೂರು ಅಂಗಸಂಸ್ಥೆಗಳು, ಸಂವಿಧಾನಿಕ ಅಂಗಸಂಸ್ಥೆಗಳು. ಇದನ್ನು ದುರ್ಬಳಕೆ ಮಾಡಿದರೆ ಇನ್ನೊಬ್ಬ ಯಾರೋ ಬರ್ತಾರೆ, ಮುಂದಿನ ಯಾರು ಆಗ್ತಾರೆ ಏನು ಆಗ್ತಾರೆ ಅಂತ ಗೊತ್ತಿಲ್ಲ, ಅವರು ಕೂಡ ಎಲ್ಲರನ್ನು ತಂದು ಒಳಗಾಗ್ಲಿಕ್ಕೆ ಶುರು ಮಾಡಿದ್ರೆ, ಮೋದಿ ಅವರು ಅದನ್ನು ಶುರು ಮಾಡಿದ್ದಾರೆ. ಮೋದಿ ಅಂತ ಹೇಳಿದ್ರೆ ಎಲ್ಲರದ್ದು ಮನೋಭಾವ ಭಾವನೆಗಳು ಚೆನ್ನಾಗಿತ್ತು, ಶ್ರೀಮಾನ್ ನರೇಂದ್ರ ಮೋದಿ ಅವರ ಮೇಲೆ ಅಭಿಪ್ರಾಯಗಳು ಚೆನ್ನಾಗಿತ್ತು. ತಾವೇ ನೋಡಬಹುದು ವಾರಾಣಸಿಯಲ್ಲಿ ಹೇಗಾಯ್ತು. ಹೋಗ್ತಾ ಹೋಗ್ತಾ ಎಲ್ಲರನ್ನು ಒಳಗೆ ತಗೊಂಡು ಹೋಗಿ ಹಾಕೋದು, ಎಲ್ಲರ ಮೇಲೆ ಇಡಿ ರೈಡ್ ಮಾಡೋದು. ನನ್ನ ಮೇಲೆಯೂ ಕೂಡ ಚುನಾವಣೆ ಸಮಯದಲ್ಲಿ ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡಿದ್ದು. ನನ್ನ ಬ್ಯಾಗಲ್ಲಿ 20,000 ರೂಪಾಯಿ ಸಿಗ್ತಾ ಅವ್ರಿಗೆ, ಸೀದಾ ಕತ್ತಿಕೊಂಡು ಹೋದ್ರು, ಬೇರೆ ಏನು ಸಿಗಲಿಲ್ಲ. ನನ್ನ ಅಣ್ಣನ ಮನೆಗೆ ಹೋದ್ರು, ಅಣ್ಣನ ಹತ್ರ ದುಡ್ಡು ಇರಬಾರ್ದಾ? ಈಗ ನಾನು ಓಟಿಗೆ ನಿಂತ ನನ್ನ ಹತ್ರ ಯಾರು ದುಡ್ಡು ಇರಬಾರ್ದಾ? ಈ ಬಿಜೆಪಿ ಅವರ ಕಥೆಯೇ ಇತ್ತು. ಯಾರಾದರೂ ಇದು ಕಾಂಗ್ರೆಸ್ನವರಿಗೆ ಮಾತ್ರ ಅಲ್ಲ, ಬಿಜೆಪಿಯಲ್ಲಿ ಇದ್ದು ಏನಾದ್ರೂ ಸ್ವಲ್ಪ ಮಾತಾಡಿದ ಅವನನ್ನು ಒಳಗೆ ಹಾಕುವಂತ ಕೆಲಸ ಮಾಡ್ತಾರೆ. ಇದು ಇವರು ಅಲಿಗಾಲ, ಇದು ಉಳಿಗಾಲಲ್ಲ ಇವರಿಗೆ. ಈ ರೀತಿ ಅವರನ್ನು ಸರ್ವನಾಶ ಮಾಡುವಂತ ಕೆಲಸವನ್ನು ಮಾಡಿ ಪಕ್ಷವನ್ನೇ ಸರ್ವನಾಶ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಎಲ್ಲರೂ ಇವತ್ತು ಕಾಂಗ್ರೆಸ್ನ ಕಾರ್ಯಕರ್ತರು ಸಿದ್ದರಾಮಯ್ಯನವರ ಕೈಯಿಂದ, ಕಾಂಗ್ರೆಸ್ ಸರ್ಕಾರದಿಂದ 3 ಹೊತ್ತು ಅಸಮಾಧಾನವಾಗಿ ಊಟ ಮಾಡುವಂತ ಎಲ್ಲ ಈ ರಾಜ್ಯದ ಪ್ರಜೆಗಳು ಇವತ್ತು ಒಕ್ಕರಣಿಂದ ವಿನಂತಿ ಮಾಡಿಕೊಳ್ಳುವುದು, ರಾಜ್ಯಪಾಲರ ಈ ನಿರ್ಧಾರ ಕಾನೂನು ಬಾಹಿರ. ಇದು ಯಾವುದೇ ಒಬ್ಬ ಕರ್ನಾಟಕದ ವ್ಯಕ್ತಿ ಇದನ್ನು ಒಪ್ಪುವಂಥದ್ದಲ್ಲ. ನೀವು ಯಾವುದೇ ಏಜೆನ್ಸಿಯನ್ನು, ಅದು ED ಬರಲಿ, ಇನ್ಕಮ್ ಟ್ಯಾಕ್ಸ್ ಬರಲಿ, CBI ಬರಲಿ, ಅವರನ್ನು ಇಲ್ಲಿಂದ ವಾಪಸ್ ಕಳಿಸುವಂತಹ ಕೆಲಸ ಕರ್ನಾಟಕದ ಜನ ಮಾಡ್ತಾರೆ. ದಯಮಾಡಿ ಇಲ್ಲಿ ಅಲ್ಲೋಲ ಕಲ್ಲೋಲ ಮಾಡಲಿಕ್ಕೆ ಅವಕಾಶವನ್ನು ಕೊಡಬೇಡಿ. ಕಾನ್ಸ್ಟಿಟ್ಯೂಷನಲ್ ಬಾಡಿಯನ್ನು ದುರುಪಯೋಗ ಮಾಡಿಕೊಳ್ಬೇಡಿ. ದೇಶದ ಹಿತದೃಷ್ಟಿಯಿಂದ ಕೆಲಸ ಮಾಡುವಂತಹ ಕೆಲಸವನ್ನು ಮಾಡಿ. ಸಿದ್ದರಾಮಯ್ಯನವರಿಗೆ ಮುಂದಿನ 3 ದಿವಸಗಳ ನಂತರ ಗುರುವಾರದಂದು CLP meeting ಅನ್ನು ಕರೆದಿದ್ದಾರೆ. ನಾವು 136 ಶಾಸಕರು ಹೋಗ್ತೀವಿ, ಸಿದ್ದರಾಮರ ಕೈಯನ್ನು ಗಟ್ಟಿ ಮಾಡ್ತೇವೆ, ಅವರ ಹಿಂದೆ ನಿಲ್ತೇವೆ. ಈ ಕರ್ನಾಟಕ ರಾಜ್ಯದ 7 ಕೋಟಿ ಜನರಿಗೆ ಏನು ಇವತ್ತು ಊಟ ಕೊಡ್ತಾರೆ, ವ್ಯವಸ್ಥಿತವಾಗಿ ಸರ್ಕಾರವನ್ನು ನಡೆಸ್ತಾರೆ, ಅವರಿಗೆ ಎಲ್ಲರೂ ಸಹಕಾರ ಮಾಡೋ, ಪಕ್ಷಾತೀತವಾಗಿ ಅವರು ಸಹಕಾರ ಮಾಡೋ ಅವಶ್ಯಕತೆ ಇದೆ. ಆದ್ರಿಂದ ಎಲ್ಲರ ಕರ್ನಾಟಕ ರಾಜ್ಯದ ಜನರ ಒಕ್ಕರಳ ಅಭಿಪ್ರಾಯ ಒಂದ, ರಾಜ್ಯಪಾಲರು ಅವರ ಆದೇಶವನ್ನು ವಾಪಸ್ ಪಡ್ಕೊಳ್ಬೇಕು. ನಮಗೆ ಕಾನೂನಿನ ಮೇಲೆ ಗೌರವವಿದೆ, ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಸಿದ್ದರಾಮಯ್ಯನವರ ಪರವಾಗಿ ಆದೇಶ ಬರ್ತದೆ.
ಯಾರು ಬಂದ್ರು ಸಿದ್ದರಾಮಯ್ಯವರನ್ನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯರ ಬಂದ ಇಡೀ ಕರ್ನಾಟಕದ ಜನತೆ ನಿಮ್ಮಲ್ಲಿ ಇದೆ, ನಿಮ್ಮ ಹಿಂದೆ ಇದೆ ಎಂಬ ಮಾತನ್ನು ನಾವು ಹೇಳ್ತಾ ಇದ್ದೇವೆ. ಇವತ್ತು ಬಂದ ಎಲ್ಲ ಜನಪ್ರತಿನಿಧಿಗಳಿಗೆ, ಇಲ್ಲಿ ಸೇರುವಂತಹ ಪಕ್ಷದ ಕಾರ್ಯಕರ್ತರಿಗೆ, ಎಲ್ಲರಿಗೂ, ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ಧನ್ಯವಾದವನ್ನು ಹೇಳುತ್ತಾ, ಶಾಂತ ರೀತಿಯಲ್ಲಿ ಪ್ರತಿಭಟನೆ ನಡೆಸಿದ ಈ ವಿಚಾರವನ್ನು ಕೇಂದ್ರಕ್ಕೆ, ರಾಜ್ಯಕ್ಕೆ ತಿಳಿಸಿದಂತೆ ಮಾಡಿದಂತ ಎಲ್ಲ ಕಾರ್ಯಕರ್ತರಿಗೆ ವಂದನೆಗಳನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಯುಪಿಐ ಸ್ಕ್ಯಾನರ್ ಬಳಸಿ ಹಣ ತೆಗೆಯಿರಿ. ಕಾರ್ಡ್ ಇಲ್ಲದೆಯೇ ಹಣ ವಿತ್ಡ್ರಾ ಮಾಡಬಹುದಾದ ವ್ಯವಸ್ಥೆ. Google Pay, PhonePe, Paytm scanner ಬಳಸಿ ವಿತ್ಡ್ರಾ ಮಾಡಿ. Union, Canara, South Indian, Indian Bank ಖಾತೆಗಳಿಗೆ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಪುತ್ತೂರು ಒನ್ ನಡೆಸ್ತಾ ಇರುವ ಎಟಿಎಂ ಪುತ್ತೂರಿನ ಕೇಂದ್ರ ಭಾಗಗಳಾದ ನಾಲ್ಕು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ, ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಸಿಟಿ ಗೋಲ್ಡ್ನ ಎದುರು, ಜುಮಾ ಮಸೀದಿ ಬಳಿ, ಮುಖ್ಯ ರಸ್ತೆ, ಪುತ್ತೂರು. ಕೆಇಬಿ ಬಿಲ್ ಕೌಂಟರ್ನ ಎದುರುಗಡೆ, ಸೋನು ಸ್ಟುಡಿಯೋ ಬಳಿ, ಮಾರ್ಕೆಟ್ ರಸ್ತೆ, ಪುತ್ತೂರು. ಪುತ್ತೂರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.